ಹಾಯ್ ಸ್ನೇಹಿತರೆ, ಇವತ್ತು ನಿಮಗಾಗಿ ಸಿಂಪಲಾಗಿ ಪಡ್ಡು ಮಾಡುವಂಥದ್ದು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ತುಂಬಾ ಮೃದುವಾಗಿರುವಂಥ ಪಡ್ಡು ನೋಡಿ, ನೀವು ಕೂಡ ಮೃದುವಾಗಿ ಪಡ್ಡು ಬರಬೇಕಂದ್ರೆ ನಿಮಗೂ ಕೂಡ ಇದನ್ನು ವಿಡಿಯೋ ನೋಡೋದೇ ಹೋಗಬೇಡಿ. ಯಾಕಂದರೆ ಇಷ್ಟು ಸಾಫ್ಟಾಗಿ ನಾವು ಕೂಡ ಪಡ್ಡು ರೆಸಿಪಿ ನೋಡಲೇಬೇಕು. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಸಾಫ್ಟಾಗಿರುವಂಥ ಪಡ್ಡು ಯಾವ ರೀತಿಯಾಗಿ ನಾನು ಮಾಡ್ತೀನಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಮ್ಮ ವಿಡಿಯೋ ನಿಮ್ಮ ಹತ್ರ ಬಂದರೆ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ನಾನು ಮಾಡ್ತಾ ಇರುವಂಥ ಪಡ್ಡು ರೆಸಿಪಿ ನೋಡೋಣ. ನಿಮಗೂ ಕೂಡ ನಮ್ಮ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡದೆ ನೋಡಬೇಡಿ ಸ್ನೇಹಿತರೆ. ತುಂಬಾ ಸಖತ್ ಟೇಸ್ಟಿಯಾಗಿ ಮೃದುವಾದ ಪಡ್ಡು ಯಾವ ರೀತಿಯಾಗಿ ನಾನು ಮಾಡ್ತೀನಂತ ಇವತ್ತಿನ ವಿಡಿಯೋದಲ್ಲಿ ನಿಮಗಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಖಂಡಿತವಾಗಿ ನೋಡ್ಬೋದು ಸ್ನೇಹಿತರೆ. ನಾವು ಇವಾಗ ದೋಸೆ ಹಿಟ್ಟು ನೆನೆ ಹಾಕಿರ್ತೀವಿ. ದೋಸೆ ಹಿಟ್ಟು ಚೆನ್ನಾಗಿ ನೆನೆ ನೆಂದಿರುವಂಥ ದೋಸೆ ಹಿಟ್ಟಿನಿಂದ ನಾವು ಇವಾಗ ಪಡ್ಡು ಹಾಕ್ತಾ ಇದ್ದೀನಿ. ನಿಮಗೆ ದೋಸೆ ಹಿಟ್ಟು ನೆನೆ ಹಾಕೋದು ಕೂಡ ವಿಡಿಯೋ ಬೇಕಂದರೆ ಮತ್ತೊಂದು ವಿಡಿಯೋದಲ್ಲಿ ತೊಗೊಂಡು ಬರ್ತೀನಿ ಸ್ನೇಹಿತರೆ. ನಾನು ಇವಾಗ ದೋಸೆ ಹಿಟ್ಟು ನೆನೆ ಹಾಕಿರುವಂಥದ್ದು ತೊಗೊಂಡಿದ್ದೀನಿ. ನಿಮಗೆ ಸಾಫ್ಟಾಗಿ ಬೇಕಂದರೆ ನೀವು ಇದಕ್ಕೆ ಸ್ವಲ್ಪ ಅವಲಕ್ಕಿ ಸೇರಿಸ್ಕೊಂಡು ನೆನೆ ಹಾಕ್ಕೊಂಡ್ರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಇವಾಗ ನಾನು ದೋಸೆ ಹಿಟ್ಟು ನೆನೆ ಹಾಕಿರುವಂಥದ್ದು ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಮುಂದಿನ ವಿಡಿಯೋದಲ್ಲಿ ತಂದೆ ತರ್ತೀನಿ, ಬೇಕಾದರೆ ಕಮೆಂಟ್ಸ್ ಮಾಡ್ಬೋದು. ಇವಾಗ ನೋಡಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಆಮೇಲೆ ನೀರು ಹಾಕಿದ್ದೀನಿ. ನಾವಿವಾಗ ಪಡ್ಡು ಹಾಕಬೇಕಂದ್ರೆ ಹದವಾಗಿ ನಾವು ಇದನ್ನು ಹಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾವಾಗಲೂ ಕೂಡ ಹೇಳ್ತೀನಿ ಸ್ನೇಹಿತರೆ, ನಮಗೆ ಪಡ್ಡು ತುಂಬಾ ಮೃದುವಾಗಿ ಬರಬೇಕಂದ್ರೆ ಹಿಟ್ಟು ಪರ್ಫೆಕ್ಟಾಗಿ ಇರಬೇಕು. ಆವಾಗಲೇ ನಮ್ಮ ಪಡ್ಡು ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನೋಡಿ, ಹಿಟ್ಟು ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿ ಕಾಣಿಸ್ತಾ ಇರೋದಕ್ಕೋಸ್ಕರ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಹಿಟ್ಟು ಕಲಸ್ಕೊಂಡಿದ್ದೀನಿ. ನಿಮಗೆ ಹಿಟ್ಟು ಯಾವ ರೀತಿಯಾಗಿ ನೆನೆ ಹಾಕಬೇಕಂತ ಕೂಡ ತೋರಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಇವಾಗ ಪಡ್ಡು ಹಾಕುವಂಥ ಮಣಿ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಇವಾಗ ಸ್ಟೋವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ತಾಯಿದ್ದೀನಿ. ಈಸಿಯಾಗಿ ನಾವು ಕೂಡ ದೋಸೆ ಹಿಟ್ಟಿನಿಂದ ಪಡ್ಡು ಸಖತ್ತಾಗಿ ಹಾಕ್ಬೋದು. ಯಾರಿಗೆ ಬರ್ದವರಿಗೆ ಇದನ್ನು ನೋಡ್ಬೋದು, ಬರೋರು ಖಂಡಿತವಾಗಿ ಸ್ಕಿಪ್ ಮಾಡ್ಬೋದು. ಇವಾಗ ನೋಡಿ, ಪಡ್ಡು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ತೊಗೊಳ್ತಾ ಇದ್ದೀನಿ ಪಡ್ಡಿನ ಸಾಚ. ಇವಾಗ ಇದಕ್ಕೆ ನಾವು ಫಸ್ಟಿಗೆ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ತೊಗೊಂಡ್ಮೇಲೆ ಇದರಲ್ಲಿ ನಾನು ಎಣ್ಣೆ ಹಾಕ್ಕೊಂಡು ತೊಗೊಳ್ತೀನಿ. ಪಡ್ಡು ಹಾಕಬೇಕಂದ್ರೆ ಒಂದು ನೀವು ಯಾವಾಗಲೂ ಕೂಡ ಕೇರ್ ಮಾಡಬೇಕು, ಯಾಕಂದರೆ ಪಡ್ಡಿಗೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಇದ್ದರೆ ಪಡ್ಡು ಸೂಪರಾಗಿ ಬರುತ್ತೆ. ಹಾಗಾಗಿ ನೋಡಿ, ನಾನು ಚೆನ್ನಾಗಿ ಪಡ್ಡಿಗೆ ಎಣ್ಣೆ ಸಾಚದಲ್ಲಿ ಹಾಕ್ತಾ ಇರುವಂಥದ್ದು ನೋಡ್ಬೋದು. ಸ್ವಲ್ಪ ಅರ್ಧ ಚಮಚದಷ್ಟು ಎಣ್ಣೆ ಹಾಕಬೇಕು, ಎಲ್ಲದರಲ್ಲಿ ಅರ್ಧ ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಷ್ಟು ಎಣ್ಣೆ ಚೆನ್ನಾಗಿರುತ್ತೆ ಅಷ್ಟು ಚೆನ್ನಾಗಿ ನಮಗೆ ಪಡ್ಡು ಬರುತ್ತೆ. ಯಾಕಂದರೆ ಎಣ್ಣೆ ನಾವು ಕಡಿಮೆ ಹಾಕಿದ್ವಿ ಅಂದರೆ ಪಡ್ಡು ಪರ್ಫೆಕ್ಟಾಗಿ ಬರೋದಿಲ್ಲ. ಫಸ್ಟ್ ಟೈಮ್ ಹಾಕ್ತಿರ್ತೀವಲ್ವ, ಆವಾಗ ಸ್ವಲ್ಪ ಎಣ್ಣೆ ಜಾಸ್ತಿನೇ ಯೂಸ್ ಮಾಡಿ. ಇವಾಗ ನೋಡಿ, ಚೆನ್ನಾಗಿ ಸ್ವಲ್ಪ ಕಾಯಬೇಕು. ಕಾದ ತಕ್ಷಣ ನಾನು ಇವಾಗ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ತೊಗೊಂಡ್ರಂಥ ಹಿಟ್ಟು ಇವಾಗ ಈ ಪಡ್ಡಿನಲ್ಲಿ ಹಾಕ್ಕೊಂಡು ತೊಗೊಳ್ತೀನಿ.
ಇವಾಗ ನೋಡಿ ಎಲ್ಲ ಕೂಡ ಹಾಕಿದ್ದೀನಿ. ಒಂದೊಂದು ಸ್ಪೂನಷ್ಟು ಸೌಟಷ್ಟು ಹಾಕಬೇಕಾಗತ್ತೆ. ನಿಮಗೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಸ್ಪಂಜಿಯಾಗಿ ಸ್ವಲ್ಪ ಜಾಸ್ತಿ ದಪ್ಪ ಸೈಜ್ ಬೇಕಂದರೆ ಸ್ವಲ್ಪ ಎರಡು ಸೆಕೆಂಡ್ ಬಿಟ್ಟು ಮತ್ತೆ ಮೇಲಿಂದ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಬೇಕು. ನೋಡಿ ನಾನು ಇವಾಗ ಹಾಕ್ತಾ ಇರುವಂಥದ್ದು ನೋಡಿ, ಸ್ವಲ್ಪ ಏನಾಗುತ್ತೆ ಅಂದರೆ ಚೆನ್ನಾಗಿ ಬೆಂದಿರುತ್ತೆ ಸೈಡಿಗೆಲ್ಲ. ಆಮೇಲೆ ಮತ್ತೆ ಹಿಟ್ಟು ಹಾಕಿದಾಗ ಚೆನ್ನಾಗಿ ಉಬ್ಬಿ ಬರುತ್ತೆ. ಇವಾಗ ನೋಡಿ ಮತ್ತೆ ತಟ್ಟೆ ಮುಚ್ಚಿಟ್ಬೇಕು. ಒಂದು ಸ್ವಲ್ಪ ಎರಡು ನಿಮಿಷ ಬಿಟ್ಟು ಮತ್ತೆ ತೆರೆದು ನೋಡಿ ಎಷ್ಟು ಚೆನ್ನಾಗಿ ಬಬಲ್ಸ್ ಬರ್ತಾ ಇರೋದು. ಇವಾಗ ಇದಕ್ಕೆ ನಾನು ಸ್ವಲ್ಪ ಮೇಲಿಂದ ಎಣ್ಣೆ ಹಾಕಿದರೆ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಮತ್ತೆ ಮೇಲಿಂದ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ ನೋಡ್ಬೋದು. ಸೈಡಿಗೆಲ್ಲ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಎದ್ದು ಬರ್ತಾ ಇದೆ ಅಲ್ವ ಅಂತ ನೋಡಬೇಕು. ಇಲ್ಲೂ ಅಂದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ, ಇಲ್ಲಾಂದರೆ ಎರಡು ನಿಮಿಷ ಮುಚ್ಚಿಟ್ಬಿಡಿ. ತುಂಬಾ ಸರಳವಾಗಿ ನಾವು ಈಸಿಯಾಗಿ ಪಡ್ಡು ಮಾಡ್ಕೋಬೋದು. ನೋಡಿ ಇವಾಗ ಚೆನ್ನಾಗಿ ಬೆಂದಿರುವಂಥದ್ದು. ಬೆಂದಾದಮೇಲೆ ನನಗೆ ಕಾಣಿಸ್ತಾ ಇರ್ಬೋದು ನಿಮಗೂ ಕೂಡ. ಇವಾಗ ತಿರುವು ಹಾಕ್ತಾ ಇದ್ದೀನಿ ಎಲ್ಲನೂ ಕೂಡ ಪಡ್ಡು. ಸರಳವಾಗಿ ಈಸಿಯಾಗಿ ಪಡ್ಡಿನ ರೆಸಿಪಿ ವೀಕ್ಷಕರೇ ನಿಮಗಾಗಿ ಇವತ್ತಿನ ವಿಡಿಯೋದಲ್ಲಿ ತೊಗೊಂಬಂದಿರುವಂಥದ್ದು. ನೋಡ್ಬೋದು ಪಡ್ಡು ಎಷ್ಟು ಚೆನ್ನಾಗಿ ಈಸಿಯಾಗಿ ಬರ್ತಾ ಇರುವಂಥದ್ದು. ಫಸ್ಟಿಗೆ ನಾವು ಎಣ್ಣೆ ಚೆನ್ನಾಗಿ ಹಾಕಿದರೆ ನಮಗೆ ಈ ಥರವಾಗಿ ಪಡ್ಡು ಬರುತ್ತೆ. ನೀವು ಸ್ವಲ್ಪ ಎಣ್ಣೆಯಲ್ಲಿ ಏನಾದರೂ ಕಡಿಮೆ ಹಾಕಿದ್ರೆ ನಿಮಗೆ ಪಡ್ಡು ಜಾಸ್ತಿ ಅಲ್ಲಿ ಮೆತ್ಕೊಂಡು ಕೂತ್ಕೊಂಡು ಬಿಡುತ್ತೆ. ಹಾಗಾಗಿ ಯಾವಾಗಲೂ ಕೂಡ ಸ್ವಲ್ಪ ಫಸ್ಟ್ ನಾವು ಹಾಕ್ತಾ ಇರ್ತೀವಲ್ವ, ಆವಾಗ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿ ಬಂದಿರುತ್ತೆ. ಆಮೇಲೆ ಮತ್ತೆ ಈಸಿಯಾಗಿ ನಮಗೆ ಪಡ್ಡು ಬಿಚ್ಕೊಂಡು ಬರುತ್ತೆ. ಹಾಗಾಗಿ ಈ ಥರವಾಗಿರುವಂಥದ್ದು ಟಿಪ್ಸ್ ನೀವು ಕೂಡ ಟ್ರೈ ಮಾಡ್ಬೋದು. ಇವಾಗ ನೋಡಿ ಎಲ್ಲ ಪಡ್ಡು ತಿರುವು ಹಾಕ್ತಾ ಇದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಂದಿರೋದು, ಹಾಗೆ ತುಂಬಾ ಸ್ಪಂಜಿಯಾಗಿರುವಂಥದ್ದು. ನಾನು ಇದಕ್ಕೆ ಸೋಡಾ ಏನೂ ಹಾಕಿಲ್ಲ ವೀಕ್ಷಕರೇ, ನೀವು ಸೋಡಾ ಕೂಡ ಹಾಕ್ಬೋದು. ಒಂದು ಚಿಟಿಕೆಯಷ್ಟು ಸೋಡಾ ಹಾಕಿದ್ರೆ ಇನ್ನೂ ಸ್ವಲ್ಪ ಉಬ್ಬಿ ಬರುತ್ತೆ. ನಿಮಗೆ ಆ ರೀತಿ ಆದರೂ ಕೂಡ ಹಾಕ್ಬೋದು. ಹಾಗಿದ್ರೆ ಸ್ನೇಹಿತರೆ, ನಾನು ಇವತ್ತಿನ ಈ ಪಡ್ಡು ರೆಸಿಪಿ ನೋಡಿದವರಿಗೆ ಇಷ್ಟ ಆದವರಿಗೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ. ನೋಡಿ ಈ ಸೈಡ್ ಕೂಡ ಚೆನ್ನಾಗಿ ಬೆಂದಾದಮೇಲೆ ನಾನು ತಿರುವು ಹಾಕಿರುವಂಥದ್ದು ಸೈಡ್ ಕೂಡ ಚೆನ್ನಾಗಿ ಬೇಯಿಸ್ಕೊಂಡು ತೆಗೆದು ಬಿಡ್ತೀನಿ ಪಡ್ಡು. ತುಂಬಾ ಸಖತ್ ಈಸಿಯಾಗಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪಡ್ಡು ರೆಡಿ ಆಯಿತು. ಇವಾಗ ಇದು ಪಡ್ಡು ಎಲ್ಲನೂ ಕೂಡ ತೆಕ್ಕೊಂಡು ಬಿಡ್ತೀನಿ. ಇದೇ ರೀತಿಯಾಗಿ ಮತ್ತೊಂದು ಬ್ಯಾಚ್ ಕೂಡ ಹಾಕ್ಕೊಂಡು ಬಿಡ್ತೀನಿ. ಹಾಗಿದ್ರೆ ವೀಕ್ಷಕರೇ, ಸ್ಪಂಜಿಯಾಗಿರುವಂಥ ಪಡ್ಡು ರೆಸಿಪಿ ನೋಡಿದವರು ನೀವು ಕೂಡ ಟ್ರೈ ಮಾಡ್ಬೋದು. ನಿಮಗೆ ಹಿಟ್ಟು ನೆನೆ ಹಾಕುವಂಥ ವಿಧಾನ ಬೇಕಂದರೆ ಕೇಳಿ, ನಾನು ಮತ್ತೊಂದು ವಿಡಿಯೋದಲ್ಲಿ ಖಂಡಿತವಾಗಿ ನಿಮಗೆ ಕೂಡ ತೋರಿಸ್ಕೊಡ್ತೀನಿ. ಯಾಕಂದರೆ ದೋಸೆ ಹಿಟ್ಟಿನಲ್ಲಿ ಕೂಡ ನಾವು ಪಡ್ಡು ಹಾಕ್ಬೋದಂತ ತೋರಿಸಿರುವಂಥ ವಿಡಿಯೋ ನಿಮಗೆ ಬೇಕಂದರೆ ನೀವು ಕಮೆಂಟ್ಸ್ ಮಾಡ್ಬೋದು. ಮತ್ತೊಂದು ವಿಡಿಯೋದಲ್ಲಿ ಹೊಸದಾಗಿ ನಿಮಗೆ ಅದೊಂದು ಕೂಡ ರೆಸಿಪಿ ತೊಗೊಂಡು ಬರ್ತೀನಿ. ಇವಾಗ ನೋಡಿ ಎಲ್ಲ ಕೂಡ ಪಡ್ಡು ತೆಗಿತಾ ಇರುವಂಥದ್ದು ಎಷ್ಟು ಸ್ಪಂಜಿಯಾಗಿರುವಂಥದ್ದಂತ ನೋಡಿ ನೀವು ಕೂಡ. ಇವಾಗ ನೋಡಿ ಎಲ್ಲ ಕೂಡ ಪಡ್ಡು ತೆಕ್ಕೊಂಡು ತಗೊಂಡಿದ್ದೀನಿ ನಾನು. ಎಷ್ಟು ಈಸಿಯಾಗಿ ಪಡ್ಡು ಹಾಕಿರುವಂಥದ್ದು ನೋಡಿ. ಹಾಗಿದ್ರೆ ನೋಡ್ಬೋದು ಪಡ್ಡು ಎಲ್ಲ ಕೂಡ ರೆಡಿ ಆಯಿತು. ಪಡ್ಡಿನ ಜೊತೆಗೆ ಚಟ್ನಿ ಕೂಡ ಬೇಕಲ್ವಾ, ಮತ್ತೊಂದು ವಿಡಿಯೋದಲ್ಲಿ ಚಟ್ನಿ ರೆಸಿಪಿ ಕೂಡ ಬರ್ತಾ ಇದೆ. ಅದು ಕೂಡ ಖಂಡಿತವಾಗಿ ಇಷ್ಟಪಡೋರಿದ್ರೆ ನೋಡ್ಬೋದು. ಯಾಕಂದರೆ ಹೋಟೆಲ್ ಸ್ಟೈಲಲ್ಲಿ ಚಟ್ನಿ ಯಾವ ರೀತಿ ಮಾಡ್ತಾರಂತ ನಾನು ಈಸಿಯಾಗಿ ತೋರಿಸ್ಕೊಡ್ತಾ ಇರುವಂಥದ್ದು. ತುಂಬಾ ಸರಳವಾಗಿ ಹೋಟೆಲ್ ರೀತಿಯಲ್ಲಿ ಚಟ್ನಿ ಮಾಡೋದು ತೋರಿಸ್ಕೊಡ್ತೀನಿ ವೀಕ್ಷಕರೇ. ಪಡ್ಡು ಅಂದಮೇಲೆ ಚಟ್ನಿ ಕೂಡ ಖಂಡಿತವಾಗಿ ಬೇಕೇ ಬೇಕಲ್ವಾ? ಹಾಗಿದ್ರೆ ಈ ಥರವಾಗಿ ಕೂಡ ಚಟ್ನಿ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡ್ಬೋದು. ನೋಡಿಬಿಡಿ ಚಟ್ನಿ ಯಾವ ಥರ ಕಾಣಿಸ್ತಾ ಇರುವಂಥದ್ದು. ಇದೇ ಚಟ್ನಿ ರೆಸಿಪಿ ಮತ್ತೊಂದು ವಿಡಿಯೋದಲ್ಲಿ ಬರುತ್ತೆ, ಖಂಡಿತವಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಧನ್ಯವಾದ ಎಲ್ರಿಗೂ ಕೂಡ.